ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ಜಾಬ್ ಅವಕಾಶ ಮುಂದೆ ತಂದಿಡ್ತಾ ಇದ್ದೇನೆ. ಯಾವ ಸೆಕ್ಷನ್ನಲ್ಲಿ ಜಾಬ್ ಅಂತಂದರೆ TV ಚಾನಲಲ್ಲಿ ಜಾಬ್ ಇದೆ. ನವಭಾರತ ಟಿವಿ, ಈ ಒಂದು ಹೊಸದಾಗಿ ಆರಂಭವಾಗಿರುವ TV ಚಾನಲ್ನಲ್ಲಿ ತಕ್ಷಣವೇ ಕೆಲಸಕ್ಕೆ ಬೇಕಾಗಿದ್ದಾರೆ. ಸ್ಥಳ ಬಂದ್ಬಿಟ್ಟು ಮೈಸೂರು ಜಿಲ್ಲೆಗೆ ಬೇಕಾಗಿದ್ದಾರೆ. ಪೊಸಿಷನ್ ಬಿಟ್ಟು TV anchor ಇದೆ, ಸಂಪಾದಕರು ಅಂದರೆ ಎಡಿಟರ್ ಇದೆ, ರಿಪೋರ್ಟರ್ಸ್ ರಿಪೋರ್ಟ್ ಮಾಡೋಕ್ಕೆ ವರದಿಗಾರರು ಬೇಕಾಗಿದ್ದಾರೆ ಮತ್ತು ಕ್ಯಾಮರಾಮನ್ ಬೇಕಾಗಿದ್ದಾರೆ, ಸ್ಕ್ರಿಪ್ಟ್ ರೈಟರ್ ಬೇಕಾಗಿದ್ದಾರೆ ಮತ್ತು ಟೆಕ್ನಿಷಿಯನ್ ತಂತ್ರಜ್ಞಾನರು. ಈ ಒಂದು ಹುದ್ದೆಯ ಆಕಾಂಕ್ಷಿಗಳು ಈ ಒಂದು ನಂಬರ್ಗೆ ಕರೆ ಮಾಡಬಹುದು. ನಂಬರ್ ಬಂದ್ಬಿಟ್ಟು ಫೋನ್ ನಂಬರ್ 8548089469. ಈ ಒಂದು ನವಭಾರತ TV channel ಹೊಸದಾಗಿ ಪ್ರಾರಂಭವಾಗಿದ್ದು, ಈ ಒಂದು ಟಿವಿಯನ್ನು TV channel ಪ್ರಾರಂಭವಾಗಿದೆ. ಆದ ಕಾರಣ ಸಂಬಳ ಕೂಡ ಒಂದು ಇಲ್ಲಿ ತೋರಿಸಿದ್ದಾರೆ, 20,000ರಿಂದ 50,000ವರೆಗೂ. ಅಂದರೆ ನಿಮ್ಮದು ಬೇರೆ ಚಾನಲಲ್ಲಿ ತಾವು ಟಿವಿ ಆ್ಯಂಕರ್ ಅಥವಾ ಟಿವಿಯಲ್ಲಿ ಪತ್ರಿಕೆಯಲ್ಲಿ ಸಂಪಾದಕರು ಅಥವಾ ವರದಿಗಾರರಾಗಿದ್ದರೆ ಡಿಪೆಂಡ್ ಅಪಾನ್ ನಿಮ್ಮ ಒಂದು ಅನುಭವದ ಮೇಲೆ ಒಂದು ನಿಮ್ಮ ಸಂಬಳವನ್ನು ನಿಗದಿಪಡಿಸಲಾಗುತ್ತೆ. ಆದ ಕಾರಣ ಈ ಉದ್ಯೋಗ ಯಾರು ಮಾಡೋಕೆ ಬಯಸುತ್ತಾರೆ ಅಂತ ಒಂದು ಅಭ್ಯರ್ಥಿಗಳು ಈ ಒಂದು ನಂಬರ್ಗೆ ಕರೆ ಮಾಡಿ ತಮ್ಮ ಅಲ್ಲಿರ್ತಕ್ಕಂಥ ಸಂಪೂರ್ಣ ಮಾಹಿತಿ ಕೂಡ ತಿಳ್ಕೊಳ್ಳಬೇಕು. ಜೊತೆಗೆ ಊಟ ಮತ್ತು ವಸತಿ ಸೌಲಭ್ಯ ಕೂಡ ಈ ಒಂದು ಮೈಸೂರು ಊರಲ್ಲಿಯೇ ಇರುತ್ತದೆ ಅಂತ ಹೇಳಿದ್ದಾರೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇದೇ ರೀತಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರಗಳು.